ಹಲೋ ಎವ್ರಿವನ್, ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಅನ್ಕೋತೀನಿ. ನಾನು ಕೂಡ ತುಂಬಾ ಚೆನ್ನಾಗಿದ್ದೀನಿ. ಇವತ್ತು ಆಷಾಢ ಶುಕ್ರವಾರ, ಅಂದರೆ ಆಷಾಢ ಶುಕ್ರವಾರ ಅಂದರೆ ಕೊನೆ ಶುಕ್ರವಾರ, 5ನೇ ಶುಕ್ರವಾರ. ನಾನು 3 ಶುಕ್ರವಾರದಿಂದ ಬ್ರಾಹ್ಮಿ ಮುಹೂರ್ತದಲ್ಲಿ ಎದ್ದು ಪೂಜೆನ ಮಾಡ್ತಾಯಿದ್ದೀನಿ. ಇವತ್ತು ಲಾಸ್ಟ್ ಶುಕ್ರವಾರ. ಇವತ್ತು ಕೂಡ 3 ಓ ಕ್ಲಾಕಿಗೆ ಎದ್ದು, ಅಂದರೆ ಮನೆಯೆಲ್ಲ ಕ್ಲೀನ್ ಮಾಡಿ, ಅದನ್ನೆಲ್ಲ ಏನು ನಾನು ಶೂಟ್ ಮಾಡ್ಕೊಳ್ಳಲ್ಲ, ಮನೆಯೆಲ್ಲ ಕ್ಲೀನ್ ಮಾಡಿ ಆಮೇಲೆ ಸ್ನಾನನ ಮುಗಿಸ್ಕೊಂಡು ಬಂದು ಪೂಜೆಗೆ ರೆಡಿ ಮಾಡ್ಕೊತಾ ಇದ್ದೀನಿ. ಫಸ್ಟು ಹೊಸ್ಲೆಲ್ಲ ಒರೆಸ್ಕೊಂಡು ರಂಗೋಲಿಯಾಗಿ ಅರಿಶಿನ ಕುಂಕುಮ ಎಲ್ಲ ಹಾಕಿ ಹೂವು ಎಲ್ಲ ಇಟ್ಟು ಫಸ್ಟು ಬಾಗಿಲನ್ನ ರೆಡಿ ಮಾಡಿಕೊಂಡು ಆಮೇಲೆ ದೇವ್ರ ಮನೆ ಕೂಡ ರೆಡಿ ಮಾಡ್ಕೋಬೇಕು. ಅಂದರೆ ನಿನ್ನೆನೇ ನಾನು ಎಲ್ಲ ತೊಳೆದು ಎಲ್ಲ ರೆಡಿ ಮಾಡಿರ್ತೀನಿ. ಆಲ್ಮೋಸ್ಟು ಬರೀ ಕಳಸ ಉಡಿ ಪೂಜೆ ಮಾಡೋದಷ್ಟೇ. ಹೂವು ಎಲ್ಲ ಮುಡಿಸ್ಕೊಂಡು ಎಲ್ಲ ಬೆಳಗ್ಗೆನೇ ಎದ್ದು ಮಾಡ್ಕೋಬೇಕು. ಆಮೇಲೆ ಈ ಪೂಜೆಗೆಲ್ಲ ರೆಡಿ ಮಾಡ್ಕೊಳ್ಳೋ ಅಷ್ಟರೊಳಗೆ ನಾನು ಇದು ನೈವೇದ್ಯಕ್ಕೆ ಏನಾದರೂ ಮಾಡ್ಕೋಬೇಕಿತ್ತು. ಇವತ್ತು ಸಿಂಪಲಾಗಿ ಏನು ಮಾಡ್ಕೊಳ್ಳೋದು ಅಂದ್ಕೊಂಡು ಪಾಯಸ ಮಾಡೋಣ ಅಂದ್ಕೊಂಡು ಗೋಧಿದು ನುಚ್ಚು ಬರುತ್ತಲ್ಲ, ಅದ್ರದ್ದು ಪಾಯಸ ಮಾಡ್ತಾಯಿದ್ದೀನಿ. ಇದು ಗೋಧಿ ಪಾಯಸ ಲಕ್ಷ್ಮಿಗೆ ತುಂಬ ಇಷ್ಟ ಅಂತೆ, ಅದಕ್ಕೋಸ್ಕರ ನಾನು ಗೋಧಿ ನುಚ್ಚಿಂದೇ ಮಾಡ್ತಾಯಿದ್ದೀನಿ. ಇದಾದರೆ ಕ್ವಿಕ್ಕಾಗೂ ಆಗುತ್ತೆ ಮತ್ತು ತುಂಬ ಚೆನ್ನಾಗೂ ಇರುತ್ತೆ ಟೇಸ್ಟು. ಅದಕ್ಕೋಸ್ಕರ ಗೋಧಿನ ಫಸ್ಟು ಚೆನ್ನಾಗಿ ಹುರ್ಕೊಂಡು ಆಮೇಲೆ ಕುಕ್ಕರಲ್ಲಿ ಸ್ವಲ್ಪ ನೀರನ್ನ ಹಾಕಿ ಒಂದು 4-5 ವಿಷಲ ಕೂಗಿಸ್ಕೋಬೇಕು. ಇದು ಒಂದು 4 to 5 whistle ಹಾಕಿದ್ರೇ ಚೆನ್ನಾಗಿ ಬರೋದು. ಆಮೇಲೆ ಅದನ್ನು ಕುಕ್ಕರ್ನ ವಿಷಲ್ ಆಗೋಕ್ಕೆ ಇಟ್ಬಿಟ್ಟು ಮೇಲೆ ತುಳಸಿ ಕಟ್ಟೆಗೆ ರೆಡಿ ಮಾಡ್ಕೊಳ್ಳೋಕ್ಕೆ ಬಂದಿದ್ದೀನಿ. ನಾನು ತುಳಸಿ ಕಟ್ಟೆನ ನಮ್ಮ ಬಾಲ್ಕನಿಲಿ ಇಟ್ಟಿದ್ದೀನಿ, ಯಾಕೆಂದರೆ ಕೆಳಗಡೆ ಗ್ರೌಂಡ್ ಫ್ಲೋರಲ್ಲಿ ತುಳಸಿ ಗಿಡ ಯಾವಾಗಲೂ ಒಣಗುತ್ತೆ, ಅದಕ್ಕೋಸ್ಕರ ತಂದು ನಾನು ಮೇಲೆ ಇಟ್ಕೊಂಡಿದ್ದೀನಿ. ಹಾಗಾಗಿ ಇಲ್ಲಿ ಬಂದು ತುಳಸಿ ಕಟ್ಟೆಗೂ ಅಷ್ಟೇ ಅರಿಶಿನ ಕುಂಕುಮ ಎಲ್ಲ ಹಚ್ಚಿ ಹೂವಿಟ್ಟು ಫಸ್ಟು ರಂಗೋಲಿ ಎಲ್ಲ ಹಾಕಿ, ಇಲ್ಲೂ ಅಷ್ಟೇ ಇಲ್ಲಿ ಫಸ್ಟು ದೀಪನ ಹಚ್ಬಿಟ್ಟೆ ಕೆಳಗಡೆ ಹೋಗ್ತೀನಿ. ಆಲ್ಮೋಸ್ಟ್ ಎಲ್ಲ ರೆಡಿ ಮಾಡಿದ್ದೆ. ಆಮೇಲೆ ಅಲ್ಲಿ ರೆಡಿ ಮಾಡಿ ಬರೋ ಅಷ್ಟರೊಳಗೆ ಇಲ್ಲಿ ಕುಕ್ಕರ್ ಕೂಡ ಕೂಲಾಗಿತ್ತು. ಇವಾಗ ಸ್ವಲ್ಪ ಬೆಲ್ಲನ ಪಾಕ ಕಾಯಕ್ಕೆ ಇಟ್ಕೊಂಡಿದ್ದೆ. ಬೆಲ್ಲ ಚೆನ್ನಾಗಿ ಕಾದ್ಮೇಲೆ ನಾನು ಸ್ವಲ್ಪ ಕಾಯಿ ಮತ್ತು ಏಲಕ್ಕಿ ಗಸಗಸೆನೆ ರುಬ್ಬಿ ಹಾಕಿ, ನಾವು ಕೂಗ್ಸಿ ಇಟ್ಟಿದ್ವಲ್ಲ ಗೋಧಿ ನುಚ್ಚು, ಅದನ್ನು ಹಾಕಿ ಸ್ವಲ್ಪ ಕುದಿಸ್ಕೊಂಡು ದ್ರಾಕ್ಷಿ ಗೋಡಂಬಿ ಎಲ್ಲ ಹಾಕ್ಬಿಟ್ಟು ತುಪ್ಪದಲ್ಲಿ ಕರಿದ್ರೆ ಆಯಿತು. ನಾನು ಯಾವಾಗಲೂ ಆಲ್ಮೋಸ್ಟು ನೈವೇದ್ಯನ ರೆಡಿ ಮಾಡಿಕೊಂಡೇ ಪೂಜೆ ಮಾಡ್ತೀನಿ. ಫಸ್ಟು ನೈವೇದ್ಯನ ಎಲ್ಲ ರೆಡಿ ಮಾಡಿ ಇವಾಗ ಬಾಗಿಲಿಗೆ ದೀಪ ಹಚ್ಚಿ ಆಮೇಲೆ ಒಳಗಡೆ ಕೂಡ ದೀಪ ಹಚ್ತೀನಿ. ಬ್ರಾಹ್ಮಿ ಮುಹೂರ್ತದಲ್ಲಿ ಪೂಜೆ ಮಾಡಬೇಕು ಅಂದರೆ ನಿಜವಾಗ್ಲೂ ಒಂದು ಇದು ತಪಸ್ ಮಾಡ್ದಂಗೆ ಅಂತಲೇ ಅನಿಸುತ್ತೆ. ನಾವೇನಾದರೂ ಸಂಕಲ್ಪ ಮಾಡಿಕೊಂಡು ಮಾಡಿದರೆ, ನಾವೇನಾದರೂ ಅಂದ್ಕೊಂಡ್ರೆ ಅದು ನೆರವೇರುತ್ತೆ ಅಂತಾರೆ. ಅದಕ್ಕೋಸ್ಕರ ಪ್ರತಿ ಶುಕ್ರವಾರ ಮಾಡೋಕ್ಕಾಗಿಲ್ಲ ಅಂದರೂ ಅಟ್ಲೀಸ್ಟ್ ನಾವು ತಿಂಗಳಲ್ಲಿ ಒಂದು ಸಲನಾದರೂ ಈ ಥರ ಶುಕ್ರವಾರ ಬ್ರಾಹ್ಮಿ ಮುಹೂರ್ತದಲ್ಲಿ ಪೂಜೆ ಮಾಡ್ಕೊಳ್ಳೋದ್ರಿಂದ ತುಂಬಾ ಒಳ್ಳೆಯದು. ಮನೆಗೂ ಒಂಥರ ಪಾಸಿಟಿವ್ ಎನರ್ಜಿ ಇರುತ್ತೆ, ನಮಗೂ ಅಷ್ಟೇ ಏನೋ ಪಾಸಿಟಿವ್ ಮೈಂಡ್ ಆ ಥರ ಅನಿಸುತ್ತೆ.
ಆಲ್ಮೋಸ್ಟ್ ನಾನು ಇವಾಗ 3 ಶುಕ್ರವಾರ ಕಂಟಿನ್ಯೂಸೇ ಮಾಡಿದೆ. ನಾನು ಫಸ್ಟು ಸೆಕೆಂಡ್ ಮಾಡೋಕ್ಕಾಗಿರಲಿಲ್ಲ, ಹಾಗಾಗಿ ಮೂರನೇ ಶುಕ್ರವಾರ ಹಾಗೆ ನಾಲ್ಕನೇ ಶುಕ್ರವಾರ, ಇದು ಐದನೇ ಶುಕ್ರವಾರ. ಇವಾಗ ಲಾಸ್ಟು ಇನ್ನೇನು ಆಷಾಢ ಮುಗೀತಾ ಬಂತು. ನಾಳೆ ನಾಡಿದ್ದು ಅಮಾವಾಸ್ಯೆ ಶುರುವಾಯ್ತಲ್ವ, ಮುಗೀತು. ನಾನು ಆಲ್ಮೋಸ್ಟ್ ಬೇಗನೆ ಪೂಜೆನೆ ಮುಗಿಸ್ಕೊಂಡೆ ಅಂತ ಹೇಳ್ಬೋದು. 3 ಓ ಕ್ಲಾಕಿಗೆ ಎದ್ರೂ ಇವತ್ತೂ ಅಷ್ಟೇ ಒಂಥರ ಗಡಿಬಿಡಿ ಅನ್ನಿಸ್ಲಿಲ್ಲ. ಫಸ್ಟ್ ದಿನ ಗಡಿಬಿಡಿ ಅನಿಸಿತ್ತು. ಇವಾಗ ಆಲ್ಮೋಸ್ಟ್ ಇನ್ನೂ 5:45ಗೆಲ್ಲ ಪೂಜೆನ ಮುಗಿಸಿ, ನಾನು ಫಸ್ಟ್ ಒಂದು ಗ್ಲಾಸ್ ನೀರು ಸಹ ಕುಡ್ದಿರಲಿಲ್ಲ ಇವತ್ತು, ಬೇಗ ಮುಗಿಸ್ಕೊಬಿಡೋಣ ಅಂದ್ಬಿಟ್ಟು ಫಸ್ಟ್ ಬೆಳಗ್ಗೆನೇ ಕೆಲಸ ಶುರು ಮಾಡ್ಕೊಂಡಿದ್ದೆ. ಆಮೇಲೆ ಆರಾಮಾಗಿ ಕೂತ್ಕೊಂಡು ಒಂದು ಗ್ಲಾಸ್ ಬಿಸಿನೀರನ್ನ ಕುಡಿದು ಇವಾಗ ಟಿಫನ್ನ ಮಾಡ್ಕೊಳ್ಳೋಣ ಅಂದ್ಕೊಂಡು, ಮನೇಲಿ ಮಶ್ರೂಮ್ ಇತ್ತು, ಮಶ್ರೂಮ್ ಬಿರಿಯಾನಿನೇ ಮಾಡೋಣ ಅಂತ ಅಂದ್ಕೊಂಡು ಮಶ್ರೂಮ್ನೆಲ್ಲ ಕಟ್ ಮಾಡಿ ಚೆನ್ನಾಗಿ ವಾಶ್ ಮಾಡ್ಕೋಬೇಕು ಫಸ್ಟು. ಮಶ್ರೂಮು ಸ್ವಲ್ಪ ಫ್ರೆಶ್ ಇರಲಿಲ್ಲ ಇದು ಯಾಕೋ, ಮೋಸ್ಟ್ಲಿ 2-3 ಡೇಸ್ ಆಗಿತ್ತು ಅನಿಸುತ್ತೆ ಅವ್ರು ತಂದಿದ್ದು. ನಾನು ನೆನ್ನೆನೇ ತರಿಸ್ಕೊಂಡಿದ್ದು, ಆದರೆ ಸ್ವಲ್ಪ ಇದು ಫ್ರೆಶ್ ಇರಲಿಲ್ಲ. ಹಾಗಾಗಿ ಸ್ವಲ್ಪ ಉಪ್ಪು ಅರಿಶಿನ ಎಲ್ಲ ಹಾಕ್ಬಿಟ್ಟು ಚೆನ್ನಾಗಿ ಉಜ್ಕೋಬೇಕು ಇದನ್ನು. ನೋಡಿದರೆ ಗೊತ್ತಾಗ್ಬಿಡುತ್ತೆ ನಮಗೆ ಫ್ರೆಶ್ ಇದೆಯೋ ಇಲ್ವೋ ಅಂತ. ಸರಿ, ಇನ್ನೇನು ಮಾಡೋಕ್ಕಾಗಲ್ಲ, ತಂದಮೇಲೆ ಮಾಡ್ಕೊಳ್ಳೋಣ ಅಂದ್ಕೊಂಡು ಇವಾಗ ಮಶ್ರೂಮ್ ಬಿರಿಯಾನಿ ಮಾಡೋದಕ್ಕೆ ಒಂದು ಕುಕ್ಕರ್ಗೆ ಫಸ್ಟು ಸ್ವಲ್ಪ ಎಣ್ಣೆ ಹಾಗೆ ಬೆಣ್ಣೆನ ಹಾಕಿದ್ದೀನಿ. ತುಪ್ಪ ಕೂಡ ಹಾಕ್ಬೋದು, ನಾನು ಬೆಣ್ಣೆ ಇತ್ತು ಬೆಣ್ಣೆನೇ ಹಾಕ್ಕೊಂಡು ಸ್ವಲ್ಪ ಪಲಾವ್ ಸ್ಪೈಸಸ್ನ ಹಾಕ್ತಾಯಿದ್ದೀನಿ. ಅಂದರೆ ಚಕ್ಕೆ, ಲವಂಗ, ಏಲಕ್ಕಿ, ಹಾಗೆ ಸ್ವಲ್ಪ ಸೋಂಪು ಕೂಡ ಹಾಕ್ತೆ. ಕೆಲವ್ರಿಗೆ ಸೋಂಪು ಇಷ್ಟ ಆಗಿಲ್ಲ ಅಂದರೆ ಫ್ಲೇವರು ಆರಾಮಾಗಿ ಶಾಯಿ ಜೀರ ಬರುತ್ತಲ್ಲ ಅದನ್ನು ಹಾಕ್ಕೋಬೋದು. ಆಮೇಲೆ ಒಂದು 2-3 ಹಸಿಮೆಣ್ಸಿಕಾಯಿನ ಈ ಥರ ಸೀಳಿ ಹಾಕ್ಕೊಂಡು ಆಮೇಲೆ ಈರುಳ್ಳಿ ಕೂಡ ಹಾಕಿ ಇದು ಚೆನ್ನಾಗಿ ಗೋಲ್ಡನ್ ಬ್ರೌನ್ ಆಗಬೇಕು, ಅಲ್ಲಿವರೆಗೂ ಬಾಡಿಸ್ಕೊಂಡು ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ನ ಹಾಕ್ತೀನಿ. ಇದು ಸಹ ಹಸಿ ವಾಸನೆ ಹೋದ್ಮೇಲೆ 2 ಟೊಮೆಟೊನ ಚಿಕ್ಕ ಚಿಕ್ಕದಾಗಿ ಹೆಚ್ಕೊಂಡಿದ್ದೆ. ಟೊಮೆಟೊ ಹಾಕಿ ಸ್ವಲ್ಪ ಮೊಸರನ್ನ, ಅಂದರೆ ಒಂದು 2 ಸ್ಪೂನಷ್ಟು ಮೊಸರು ಹಾಕಿ ಸ್ಲಿಮ್ಮಲ್ಲಿ ಇಟ್ಕೊಂಡು ಟೊಮೆಟೊ ಎಲ್ಲ ಸಾಫ್ಟ್ ಆದಮೇಲೆ ಅಚ್ಚ ಖಾರದ ಪುಡಿ, ಹಾಗೆ ಧನಿಯಾ ಪುಡಿ, ಸ್ವಲ್ಪ ಅರಿಶಿನ ಪುಡಿ, ಗರಂ ಮಸಾಲ ಎಲ್ಲ ಪೌಡ್ರುಗಳನ್ನ ಹಾಕಿ ತೊಳೆದಿಟ್ಕೊಂಡಿರೋಂಥ ಮಶ್ರೂಮ್ನ ಹಾಕಿ ಸ್ವಲ್ಪ ಉಪ್ಪನ್ನ ಹಾಕಿ ಬೇಯಿಸ್ಕೋಬೇಕು. ಉಪ್ಪು ಹಾಕಿ ಬೇಯಿಸುವಾಗ ಇದು ಚೆನ್ನಾಗಿ ನೀರು ಬಿಟ್ಕೊಂಡು ಉಪ್ಪು ಖಾರ ಚೆನ್ನಾಗಿ ಹಿಡಿಯುತ್ತೆ ಈ ಮಶ್ರೂಮ್ಗೆ. ಒಂದು 5 ಮಿನಿಟ್ಸು ಯಾವುದಾದ್ರೂ ಒಂದು ಲಿಡ್ನ ಕ್ಲೋಸ್ ಮಾಡಿ ಬೇಯಿಸ್ಕೊಳ್ಳೋದ್ರಿಂದ ಚೆನ್ನಾಗಿ ಈ ಥರ ನೀರು ಬಿಟ್ಕೊಂಡಿರುತ್ತೆ ನೋಡಿ. ಇವಾಗ ನಾವು ಅಂದರೆ ಸ್ವಲ್ಪ ಮೇಲೆ ಕೊತ್ತಂಬರಿ ಹಾಗೆ ಪುದೀನ ಹಾಕ್ಕೊಂಡು, ನಾನು 1 ಗ್ಲಾಸ್ ಅಕ್ಕಿಗೆ 2 ಗ್ಲಾಸಷ್ಟು ನೀರನ್ನ ಕುದಿಯೋಕೆ ಇಟ್ಕೊಂಡಿದ್ದೆ. ಆ ನೀರನ್ನ ಕಾಯಿಸಿ ಹಾಕಿದರೆ ಬೇಗ ಆಗುತ್ತೆ. ನಮಗೆ ಬೆಳಗ್ಗೆ ಹೊತ್ತು ಗಡಿಬಿಡಿ ಅನಿಸ್ತಾ ಇರುತ್ತಲ್ವ, ಈ ರೀತಿ ನೀರನ್ನ ಚೆನ್ನಾಗಿ ಕುದಿಸಿ ಹಾಕಿದರೆ ಆರಾಮಾಗಿ ಫಟಾಫಟ್ ಅಂತ ಇದಂತೂ ಮಶ್ರೂಮ್ ಬಿರಿಯಾನಿ ಬೇಗನೆ ಆಗುತ್ತೆ. ಏಕೆಂದರೆ ತರಕಾರಿ ಇದೆಲ್ಲ ಆದರೆ ತರಕಾರಿ ಕಟ್ ಮಾಡ್ಕೋಬೇಕು, ಇದು ಸ್ವಲ್ಪ ಬೇಗ ಮಾಡ್ಕೋಬೋದು. ಹಾಗೆ ಒಂದು ಅರ್ಧ ಗಂಟೆ ಅಕ್ಕಿನ ನೆನೆಸಿಟ್ಕೊಂಡಿದ್ದೆ. ಅಕ್ಕಿನ ಹಾಕಿ ಮೇಲೆ ಬೇಕು ಅಂದರೆ ಸ್ವಲ್ಪ ನಾನು ಉಪ್ಪು ಹಾಕಿದ್ದೆ, ಮತ್ತು ನೋಡಿಬಿಟ್ಟು ಸ್ವಲ್ಪ ಉಪ್ಪು ಹಾಕಿ ಒಂದೇ ಒಂದು ಸಣ್ಣ ಹೋಳಿನಷ್ಟು ನಿಂಬೆಹಣ್ಣೆ ಹಿಂಡಬೇಕು. ಜಾಸ್ತಿ ಹಿಂಡಿದ್ರೆ ಸ್ವಲ್ಪ ಹುಳಿ ಆಗುತ್ತಿದ್ದು, ಒಂದು ಚಿಕ್ಕ ಹೋಳಷ್ಟು ನಿಂಬೆಹಣ್ಣೆ ಹಿಂಡಿ ರುಚಿಗೆ ತಕ್ಕಷ್ಟು ಉಪ್ಪು ಹಾಕ್ಬಿಟ್ಟು ಇದನ್ನು 2 ವಿಷಲ್ಲು ಕೂಗಿಸ್ಕೋತೀನಿ. ನಾವು ಅಕ್ಕಿನ ನೆನೆಸಿರೋದ್ರಿಂದ 2 ವಿಷಲ್ ಕೂಗಿಸ್ಕೊಂಡ್ರೆ ಅನ್ನ ಸಾಫ್ಟಾಗಿ ಉದುದ್ರಾಗಿ ಬರುತ್ತೆ. ಈ ಮಶ್ರೂಮ್ ಬಿರಿಯಾನಿ ಯಾವ ಥರ ಅಂದರೆ ಸ್ವಲ್ಪ ಮೆತ್ತಗಿದ್ರೇ ಟೇಸ್ಟು ಚೆನ್ನಾಗಿರುತ್ತೆ. ತುಂಬ ಉದುರುದ್ರಾಗಿ ಡ್ರೈ ಡ್ರೈ ಆಗಿರಬಾರ್ದು, ಸ್ವಲ್ಪ ಸಾಫ್ಟಾಗಿರಬೇಕು. ಆವಾಗಲೇ ಇದ್ರ ಟೇಸ್ಟು ಅಷ್ಟೇ, ಕಲರು ಅಷ್ಟೇ ನೋಡಿ ತುಂಬ ಚೆನ್ನಾಗಿ ಬಂದಿದೆ. ಅಚ್ಕಾರದ ಪುಡಿ ಎಲ್ಲ ಹಾಕಿರೋದು. ಆ ಮಶ್ರೂಮ್ ಬಿರಿಯಾನಿ ಆಲ್ಮೋಸ್ಟ್ ಇದೇ ಕಲರ್ ಇರಬೇಕು. ಗ್ರೀನ್ ಕಲರೆಲ್ಲ ಮಾಡ್ತೀವಲ್ಲ ಒಂದೊಂದು ಸಲ ಪಲಾವು, ಆ ಥರ ಇದ್ದರೆ ಚೆನ್ನಾಗಿರಲ್ಲ. ಇದೇ ಕಲರ್ ಇದ್ರೇ ತುಂಬಾ ಚೆನ್ನಾಗಿರುತ್ತೆ. ಹಾಗೆ ಇದ್ರ ಜೊತೆಗೆ ನಾನು ಮೊಸರು ಬಜ್ಜಿ ಕೂಡ ಮಾಡಿಕೊಂಡೆ. ಅಂದರೆ ಈರುಳ್ಳಿ ಸೌತೆಕಾಯಿ ಅಷ್ಟೇ ಹಾಕಿ ಮೊಸರು ಬಜ್ಜಿ ಕೂಡ ರೆಡಿ ಮಾಡ್ಕೊಂಡಿದ್ದೀನಿ. ಇದು ಇವತ್ತಿನ ಬ್ರೇಕ್ಫಾಸ್ಟ್ ಆಗಿತ್ತು. ಈ ವಿಡಿಯೋ ಇಷ್ಟ ಆಗಿದ್ದರೆ ನನ್ನ ಚಾನಲ್ನ ಲೈಕ್ ಮಾಡಿ ಮತ್ತು ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. Thank you so much. See in the next vlog.